ಎರಡು ಹಿಡ್ದಂತ ಹಿಂಗೆ ಹಿಡ್ದಾನೆ, ಹಿಂಗೆ ಹಿಡ್ದಾನೆ.
1.5 ಅಡಿ. ಹಿಂಗೆ ಎಷ್ಟೈತೆ ಅಂದಲ್ಲ ಆತ? ಹಿಂಗೆ ಎಷ್ಟೈತೆ ಅಂದಲ್ಲ? 20, 20 ಏನು? ಏನು ಉದ್ದಲ್ಲ ಇದು?
20 ಅಡಿ ಉದ್ದ.
ಹ್ಞೂ, ಮೊನ್ನೆ ಕಾಂಕ್ರೀಟ್ ಹಾಕಿದ್ವಲ್ಲ, ಇದನ್ನು ಹಾಕಿದ್ದೆ. ಈಗ ಏನು ಕಟ್ತಾರೆ ಇದ್ರ ಮೇಲೆ?
ಹಾಂ, ಬಿಸ್ಮಟ್ ಮಾಡ್ತಾನೆ ಅಷ್ಟೇ.
ಹಾಂ, ಬೇಸ್ಮಟ್ಟ ಮಾಡಿ ಕಾಂಕ್ರೀಟ್ ಸಿಮೆಂಟ್ ಹಾಕಿದ್ದು ಆ ಕಡೆ ಸರ್ಕಬಾರ್ದು ಅನ್ನೋ ಕಾರಣಕ್ಕೆ, ಇದು ಏನೋ ಖುಷಿ ಬಾರ್ದು ಅನ್ನೋ ಕಾರಣಕ್ಕೆ ಹಾಕ್ತಾನತ್ತ. ಸಿಂಪಲ್.
ಇದು ಖುಷಿ ಬರ್ತಾಳ.
ಅದೇ ಮತ್ತೆ ಈ ಮಣ್ಣು ಹಿಂಗೆ ಕುಸ್ಕೋಬಾರ್ದು ಕಾಂಕ್ರೀಟ್ ಹಾಕಿದ್ಮೇಲೆ, ಟ್ಯಾಕ್ರಿ ಪಾಕ್ರಿ ನಿಲ್ತಾವಲ್ಲ ಅದಕ್ಕೆ. ಹಾಂ, ಬೆಳಗ್ಗೆ ಎಷ್ಟು 8:30 ಸ್ಟಾರ್ಟ್ ಮಾಡಿದ್ವಿ, 10 ಗಂಟೆ ಆಗೈತಿ, ಇನ್ನು ಅರ್ಧ ಆಗೈತಿ, ಇನ್ನೊಂದು ಅರ್ಧ ಐತಿ, ಇನ್ನು ತುಂಬ ಕಲ್ಲಿನ ತೆಗಿಯನ್ ತೆಗಿಯನ್ ಫಸ್ಟ್ ಚಲೋ ಐತಲ್ಲ.
ಬಿಸ್ಮಟ್ ಬಿಡು.
ಹಳೆ ಬೇಸ್ಮಟ್ಟ, ಹಳೆ ಇದು ಹಳೆ ಬುನಾದಿ. ಹಳೆ ಬುನಾದಿ ಸಿಕ್ಕ ಮುಗೀತಲ್ಲ ಇನ್ನೇನು.
ಏನಂಗ?
ಒಂದು ತಾಸು ಆಗೋ ತಡಾಗಿಲ್ಲ, ಕೆಲಸ ಮುಗಿಯೋ ತಡಾಗಿಲ್ಲ. ಹ್ಞೂ, 11 ಆಗೇ ಬಿಟ್ಟು.
ಹೇಳ ಅನ್ನೋದು ಕಾಕದ.
11ಕ್ಕೆ ಮುಗೀತು. ಬುನೆ ತೆಗೆದು ಮುಗೀತು, ಇನ್ನು ಹಾಕಕ್ಕಲ್ಲ, ಕಲ್ಲು ಹಾಕೋದೈತಲ್ಲ.
ಅದೊಂದು ತಾಸು.
ಹ್ಞೂ, ಅದು ಒಂದು ತಾಸು ಮೇಲೆ ಆಗ್ಬೋದು.
ತಾಸು ಹೇಗೆ?
ಒಂದು 10 ನಿಮಿಷ ಕುತ್ಕೊಂಡು.
ಏ ಕುಡ್ಬಲ್ಲ ನೋಡಿ.
ಕೊರೆ ಕೊರೆ ನೀರು ಹಿಡಿದ್ಬಿಟ್ರೆ ಏಟದ್ರ ಹೋಗತ್ ಮಣ್ಣು.
ಬರ್ದಂಗಪ್ಪ ಏನು?
ನೀರಿಗೆ ಮಣ್ಣು ಏಟಿದ್ರೆ ಇಡೋದಿತ್ತೇನು? ಕೊರೆ ಕೊರೆ ಹಿಡಿದ್ಬಿಟ್ರೆ ಅದು ಅಲ್ಲ ಮುಚ್ಚೋದಾಗೋದು.
ಮತ್ತೆ ಮಣ್ಣು ತೆಗಿಯಕತ್ತಿ.
ಹೇಳ ಬಿಡು, ನೀರು ಕುಡ್ಕೊಂಡ್.
ಇಲ್ಲ, ಅದು ಇಂಥದ್ದು ಕುಂತ ಇಲ್ಲ, ಇಲ್ಲೇ ಸಾಕು, ಅದೆಲ್ಲ ಬೇಡ ಅಂತ ಅಲ್ಲಿ.
ಅಲ್ಲ, ಇಲ್ಲೇ ಒಂದು ತಡಿ ಗೆಳೆಯ.
ಇಲ್ಲೇ ಅಲ್ಲೆಲ್ಲ ಬೇಡ, ಚಾಲ್ ಮಾಡ್ಕೊಂಬ ಹೋಗಿ.
ಬುನಾದಿ ಹಾಕೋದಾತು, ಮುಚ್ಚೋದಾತು, ಮಣ್ಣು ಎಳ್ದಾತು, ಇಲ್ಲಿ ಮಣ್ಣು ಇದ್ದದ್ದು ಹೆಚ್ಚಿಗೆ ತುಂಬೋದಾತು, ಎಲ್ಲ ಆತು. ಹೇಳ ಹೇಳೋದು ಒಂದು ತಟ್ಟಗ ಐತಲ್ಲ.
ಮತ್ತೇನಾ?
ಹಾಂ, ಅದನ್ನ ತಟಗೆ ಹೇಳಬಿಡತ್ತೆ ಬಗೆರ.
ಈಗ ನೀನು ಮತ್ತೆ ಮಾಡಿದ್ರೆ ಮತ್ತೆ ಅವ್ರು ಏನು ಮಾಡ್ತಾರೆ?
ಮುಗೀತು ಕೆಲಸ.